ಪ್ರತಿ ಹಂತ ಹಂತಗಳಲ್ಲೂ ನಮ್ಮ ಧಾರ್ಮಿಕವಾದ ನಂಬಿಕೆ ಮತ್ತು ಧಾರ್ಮಿಕವಾದ ಶ್ರದ್ಧೆಯನ್ನು ಅಣಕಿಸಲಾಗತ್ತೆ. ಶಿಕ್ಷಣದ ಮೇಲೆ ಧಾರ್ಮಿಕ ನಂಬಿಕೆಯನ್ನು ಅಣಕಿಸುವುದು, ನೀವು ಇದನ್ನು ಬೇರೆಯವರಿಗೆ ಮಾಡಿ ನೋಡಿ. ಒಂದು ಹಿಜಾಬಿನ ದೃಷ್ಟಿಯಿಂದ ಬಂದಂತಹ ಸ್ಥಿತಿ ಹೇಗಾಯಿತು? ಹಿಂದೂ ಸಮಾಜದ ನಂಬಿಕೆ ಬಂದಾಗ ನಿಮಗೆಲ್ಲ ಕಣ್ಣು ಯಾಕೆ ಕುರುಡಾಗತ್ತೆ? ಪ್ರಸ್ತುತವಾದ ಸನ್ನಿವೇಶದಲ್ಲಿ ಪ್ರತಿ ಹಂತ ಹಂತಗಳಲ್ಲೂ ನಮ್ಮ ಧಾರ್ಮಿಕವಾದ ನಂಬಿಕೆ ಮತ್ತು ಧಾರ್ಮಿಕವಾದ ಶ್ರದ್ಧೆಯನ್ನು ಅಣಕಿಸಲಾಗತ್ತೆ. ನಿಮಗೊಂದು ಉದಾಹರಣೆಯನ್ನು ಹೇಳಬೇಕು. ಕಳೆದ ಬಾರಿ ನಮ್ಮ ಕರ್ನಾಟಕದ ಒಳಗೆ ಪರೀಕ್ಷೆಯಾದಾಗ ತಾಯಂದಿರ ನತ್ತು ತೆಗೆಯುವ ಕೆಲಸ ಆಯಿತು, ತಾಳಿ ತೆಗೆಯುವ ಕೆಲಸ ಆಯಿತು. ಆಮೇಲೆ ಇತ್ತೀಚೆಗೆ ಕರ್ನಾಟಕದ ಒಳಗೆ ಒಬ್ಬ ಬ್ರಾಹ್ಮಣ ಮಗು ಪರೀಕ್ಷೆ ಬರೆಯಲಿಕ್ಕೆ ಹೋಗುವಾಗ ಅವನ ಜನಿವಾರವನ್ನು ತೆಗೆಯುವಂತಹ ಒಂದು ಸನ್ನಿವೇಶ ನಿರ್ಮಾಣ ಆಯಿತು. ನಾವು ಕರ್ನಾಟಕ ಸರ್ಕಾರವನ್ನು ಮತ್ತೊಮ್ಮೆ ಆಗ್ರಹ ಮಾಡ್ತೇವೆ, ಇದು ಪದೇ ಪದೇ ಆಗ್ತಾ ಇದ್ದರೆ ಸಮಾಜ ಏನು ಸುಮ್ಮನೆ ಇರೋದಿಲ್ಲ. ಸನ್ಮಾನ್ಯ ಶಿಕ್ಷಣ ಸಚಿವರು ಸೊರಬದ ಭಾಗದವರು ಮಧು ಬಂಗಾರಪ್ಪನವರು, ತಾವು ಇದನ್ನು ಗಮನಿಸಬೇಕು. ಇವತ್ತು ಚಿಕ್ಕಮಗಳೂರಿನ ಭಾಗದಲ್ಲಿ ಹನ ದತ್ತಮಾಲೆಯನ್ನು ಏನು ಧರಿಸ್ತಾ ಇದ್ದಾರೆ ಮಕ್ಕಳು, ಅವರ ದತ್ತಮಾಲೆಯನ್ನು ಅಣಕಿಸಲಾಗತ್ತೆ. ಇದು ಸರ್ಕಾರದ ದಯನೀಯ ಸ್ಥಿತಿ ಆಗಬಾರದು ಅಂತ ನಮ್ಮ ಆಲೋಚನೆ. ಆ ದೃಷ್ಟಿಯಿಂದ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಶಿಕ್ಷಣ ಅನ್ನೋದು ಅದು ಮಕ್ಕಳ ಹಕ್ಕು. ಹಾಗೆ ಅಂತ ಹೇಳಿ ಶಿಕ್ಷಣದ ಮೇಲೆ ಧಾರ್ಮಿಕ ನಂಬಿಕೆಯನ್ನು ಅಣಕಿಸುವುದು, ನೀವು ಇದನ್ನು ಬೇರೆಯವರಿಗೆ ಮಾಡಿ ನೋಡಿ. ಒಂದು ಹಿಜಾಬಿನ ದೃಷ್ಟಿಯಿಂದ ಬಂದಂತಹ ಸ್ಥಿತಿ ಹೇಗಾಯಿತು, ಏನಾಯಿತು, ಏನು ನೀವು ಸಮರ್ಥನೆ ಮಾಡ್ತಾ ಇದ್ದೀರಿ? ಇದನ್ನೊಂದು ಸ್ವಲ್ಪ ಕಾಳಜಿ ಮಾಡಿಕೊಳ್ಳಿ. ಅದೇ ಹಿಂದೂ ಸಮಾಜದ ನಂಬಿಕೆ ಬಂದಾಗ ನಿಮಗೆಲ್ಲ ಕಣ್ಣು ಯಾಕೆ ಕುರುಡಾಗತ್ತೆ? ಇದನ್ನು ಒಂದು ಸ್ವಲ್ಪ ನೀವು ಯೋಚನೆ ಮಾಡಿ. ಇವತ್ತಿದು ಚಿಕ್ಕಮಗಳೂರು ಒಳಗೆ ನಡೆಯುತ್ತದೆ. ಇವತ್ತು ನಮ್ಮ ಹೆಚ್ಚಿನ ಮಕ್ಕಳು ಶ್ರದ್ಧಾ ನಂಬಿಕೆಯಿಂದ ಶಬರಿಮಲೆ ಮಾಲೆಯನ್ನು ಧರಿಸ್ತಾರೆ. ಅದನ್ನು ಕೆಲವು ಶಿಕ್ಷಣ ಸಂಸ್ಥೆಗಳು ಅಣಕಿಸುವ ಕೆಲಸ ಮಾಡ್ತಾ ಇದ್ದಾವೆ. ಇದನ್ನು ಬಿಟ್ಟು ಬಿಡುವಲ್ಲಿ ಸರ್ಕಾರ ಅದನ್ನು ಜಾಗೃತಿ ಮಾಡಬೇಕು, ಅವುಗಳಿಗೆ ಎಚ್ಚರಿಕೆಯನ್ನು ಕೊಡಬೇಕು. ಇಲ್ಲಾಂದರೆ ಸ್ವಲ್ಪ ಸಮಯ ಹಿಂದೂ ಸಮಾಜ ತುಂಬ ಶಾಂತವಾಗಿದೆ, ಅದನ್ನು ಕದಡುವ ಕೆಲಸ ಯಾರು ಮಾಡಬಾರ್ದು. ಇದು ಇವತ್ತಿನಿಂದಲೇ ನಿಲ್ಲಬೇಕು. ಹನುಮ ಮಾಲೆ, ದತ್ತಮಾಲೆ ಅಥವಾ ನಮ್ಮ ಶಬರಿಮಾ ಮಾಲೆ, ಇದೆಲ್ಲವೂ ಕೂಡ ನಮ್ಮ ಧಾರ್ಮಿಕ ಅಸ್ಮಿತೆ, ನಮ್ಮ ಧಾರ್ಮಿಕ ಶ್ರದ್ಧೆ. ಇದನ್ನು ನಮ್ಮ ಮನೆಯಲ್ಲೆಲ್ಲ ಮಕ್ಕಳಿಂದಲೇ ಬೆಳೆಸ್ತಾ ಬರ್ತಾರೆ. ಹಾಗಾಗಿ ಬೇರೆಯವರ ಹಾಗೆ ನಮ್ಮ ಸಂಸ್ಕಾರ ಇಲ್ಲ. ನಮ್ಮ ಸಂಸ್ಕಾರಗಳು ಯಾರಿಗೂ ತೊಂದರೆ ಕೊಡುವಂಥದ್ದಲ್ಲ. ಹಾಗಿರುವುದರಿಂದ ಇವತ್ತು ಚಿಕ್ಕಮಗಳೂರಲ್ಲಿ ಏನು ಆ ದತ್ತಮಾಲೆ ಹಾಕಿರುವಂತಹ ಮಕ್ಕಳ ಮೇಲೆ ಸಂಶಯ ಬೀರಿ ಆ ಮಕ್ಕಳ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡುವಂತಹ ಹುನ್ನಾರ ನಡೀತಾ ಇದೆ. ಇದನ್ನು ನಾವು ಕಡಾಖಂಡಿತವಾಗಿ ಖಂಡಿಸ್ತೇವೆ. ನಾಳೆಯಿಂದಲೇ ಸರ್ಕಾರ ಎಚ್ಚೆತ್ತುಕೊಂಡು ಈ ವ್ಯವಸ್ಥೆಯನ್ನು ಸರಿಪಡಿಸುವಲ್ಲಿ ಗಮನಿಸ್ತದೆ ಅನ್ನುವುದನ್ನು ನಾವು ಈ ಮೂಲಕವಾಗಿ ಆಗ್ರಹ ಮಾಡ್ತೇವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.